ಅಮ್ಮನ ಪವರು ಸಿಕ್ಕಾಪಟ್ಟೆ, ಅದು ಹೇಳಂಗಿಲ್ಲ, ಅದು ತಿಳ್ಕೊಂಡು ಅವ್ರ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತು, ಅದು ಹೇಳ್ಕೊಳಕ್ಕಾಗಲ್ಲ.
ನನಗೆ ಯಾವುದು ವ್ಯಾಪಾರ ಆಗ್ತಾ ಇರಲಿಲ್ಲ. ಆಗಲೇ ನಾಲ್ಕು ವರ್ಷದಿಂದ ಬೀದಿಗೆ ಬಂದ್ಬಿಟ್ಟಿದ್ವಿ. ಈಗ ಹೋದ ವಾರದಿಂದ ಜನಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಈಗಾಗಲೇ ಮೂರ್ನಾಲ್ಕು ಜನ ಬಂದು ಹೋಗಿದ್ದಾರೆ.
ಜಯ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ. ಈ ಶ್ರೀಕಾಳಿ ರುದ್ರಪೀಠ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ತಡೆ ಹೊಡೆಯುವುದು ತುಂಬಾ ವಿಶೇಷ. ವೀಕ್ಷಕರೇ, ಒಬ್ಬ ಮನುಷ್ಯನ ಅಭಿವೃದ್ಧಿ ಕಾರ್ಯಗಳಲ್ಲಿ, ಭೂ ವ್ಯವಹಾರಗಳಲ್ಲಿ, ತಂತ್ರ ಮಂತ್ರ ಯಂತ್ರಗಳ ವಿಚಾರದಲ್ಲಿ, ವ್ಯಾಪಾರ ವ್ಯವಹಾರ ವಿಚಾರದಲ್ಲಿ, ಭೂತ ಪ್ರೇತ ಪಿಶಾಚಿಗಳ ವಿಚಾರದಲ್ಲಿ, ಆರೋಗ್ಯ ಸಮಸ್ಯೆ ವಿಚಾರದಲ್ಲಿ, ಹಣಕಾಸಿನ ಸಮಸ್ಯೆ ವಿಚಾರದಲ್ಲಿ, ಉದ್ಯೋಗ ಸಮಸ್ಯೆ ವಿಚಾರದಲ್ಲಿ, ಕುಟುಂಬ ಕಲಹ ವಿಚಾರದಲ್ಲಿ, ಪ್ರೀತಿ ಪ್ರೇಮ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಆಗಬಾರದು ಎಂದು ಕೆಲವು ಕೆಟ್ಟ ಜನಗಳು, ಶತ್ರುಗಳು ಕಟ್ಟು ಹಾಕಿರುತ್ತಾರೆ, ಮಾಟ ಮಂತ್ರ ಮಾಡಿಸಿರುತ್ತಾರೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುವುದೇ ತಡೆ ಒಡೆಯುವುದು.
ನಾನು ಇಲ್ಲೇ ತಿಪಟೂರು ಸ್ಥಳೀಯವಾಸಿ. ನಾನು ಕಷ್ಟಕ್ಕೆ ಅಂತ ಬಂದಿದ್ದೇನೆ. ಸಂಸಾರ, ಫ್ಯಾಮಿಲಿ, ಮಾಟ ಮಂತ್ರ ಕುತಂತ್ರದಿಂದ ಸಿಕ್ಕಾಪಟ್ಟೆ ತೊಂದರೆಲಿದ್ದೆ. ಚೆನ್ನಾಗೇ ಇದ್ದೆ, ಮತ್ತೆ ಕೆಳಗೆ ಬಿದ್ದೆ. ಅಮ್ಮನ ಹತ್ರ ಬಂದು ಎರಡು ವರ್ಷ, ಒಂದು ವರ್ಷ ಚೆನ್ನಾಗಿದ್ದೆ. ಅವಾಗೆಲ್ಲ ಚೆನ್ನಾಗಾಯಿತು. ನನ್ನ ತಲೆಯಲ್ಲಿ ಆಮೇಲೆ ಸ್ವಲ್ಪ ಸರಿ ಆದಮೇಲೆ ಬರೋದು ಬಿಟ್ಟೆ. ಇನ್ನು ಆರು ತಿಂಗ್ಳಿಗೆ ಮತ್ತೆ ತಿರ್ಗಾ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಡ್ತು. ಈಗ ಮತ್ತೆ ಬಂದು ಅಮ್ಮನ ಹತ್ರ ಕೇಳ್ಕೊಂಡೆ, ನಾನು ಮರ್ತೆ ಅಂತ ಹೇಳಿ ಎಲ್ಲ ಬುದ್ಧಿ ಎಲ್ಲ ಕೊಟ್ಟು ಹೇಳಿ ರೆಡಿ ಮಾಡೈತೆ. ಈಗ ಹೋದ ವಾರಕ್ಕಿಂತ ಈ ವಾರ ಸ್ವಲ್ಪ ಪರವಾಗಿಲ್ಲ. ಇನ್ನು ಮುಂದಕ್ಕೆ ಒಳ್ಳೇದಾದರೆ ಲೈಫ್ ಟೈಮು ನಾನು ಯಾವತ್ತೂ ಮಿಸ್ ಮಾಡಲ್ಲ, ಬಂದು ಬಂದು ಹೋಗ್ತೀನಿ, ನಡ್ಕೊತೀನಿ. ಅಮ್ಮನ ಪವರು ಸಿಕ್ಕಾಪಟ್ಟೆ, ಅದು ಹೇಳಂಗಿಲ್ಲ, ಅದು ಅದು ತಿಳ್ಕೊಂಡು ಅವ್ರ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತು, ಅದು ಹೇಳ್ಕೊಳಕ್ಕಾಗಲ್ಲ. ಬರೋಂಥ ಭಕ್ತರು ನಂಬಿಕೆ ಇಟ್ಟು ಬಂದು ಅಮ್ಮನ ಹತ್ರ ಬಂದು ಆಶೀರ್ವಾದ ತಗೊಂಡು ಅವರು ಏನು ಇಷ್ಟಾರ್ಥ ಇರುತ್ತೋ ಅದು ಈಡೇರಿಸ್ಕೊಂಡು ಹೋಗ್ಬೋದು, ಏನೂ ಇದಿಲ್ಲ. ಅಮ್ಮನ ಹೇಳಿದ ಮಾತು ಯಾವತ್ತೂ ಸುಳ್ಳಾಗಿಲ್ಲ.
ನಾನು ಹರ್ಷಿಣಿ, ಬೆಂಗಳೂರಿಂದ ಬಂದಿದ್ದೀನಿ. ಯೂಟ್ಯೂಬಿಂದ ಗೊತ್ತಾಯಿತು ದೇವ್ರ ಬಗ್ಗೆ. ಹಾಗಾಗಿ ನಂದು ಕೆಲಸದ ಸಮಸ್ಯೆ ತುಂಬ ಇತ್ತು. ಹಾಗೆ ಮಗು ತುಂಬ ರಚ್ಚೆ ಮಾಡ್ತಿತ್ತು, ರಾತ್ರಿ ನಿದ್ದೆ ಮಾಡ್ತಿದ್ದಿಲ್ಲ. ಹಂಗಾಗಿ ಬಂದಿದ್ದೀವಿ ಇಲ್ಲಿ. ಸದ್ಯಕ್ಕೆ ಈಗ ಎಲ್ಲ ಕೊಟ್ಟಿದ್ದಾರೆ, ಆಶೀರ್ವಾದ ಕೊಟ್ಟಿದ್ದಾರೆ, ನೋಡಬೇಕಿನ್ನು ಏನಾಗುತ್ತೆ ಅಂತ.
ಶ್ರೀಕಾಳಿ ರುದ್ರಪೀಠದಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪ್ರತ್ಯೇಕವಾಗಿ ತಡೆ ಹೊಡೆದು ಕಷ್ಟಗಳನ್ನು ನಿವಾರಣೆ ಮಾಡುತ್ತಿದ್ದಾರೆ. ಈ ತಡೆ ಒಡೆಯುವುದನ್ನು ಭದ್ರಕಾಳಿ ಅಮ್ಮನವರೇ ಖುದ್ದಾಗಿ ನಿಂತು ಸುಮಾರು ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ. ತಡೆ ಬಿಡುಗಡೆ ಮಾಡುವುದನ್ನು ನೋಡಿದರೆ ಮೈ ಝುಮ್ ಎನಿಸುತ್ತದೆ. ಮನುಷ್ಯರ ದೇಹದ ಅಂಗಾಂಗಗಳಲ್ಲಿ ಇರುವ ನೋವುಗಳನ್ನು ನಿವಾರಣೆ ಮಾಡುವುದರಲ್ಲಿ ಶ್ರೀ ಭದ್ರಕಾಳಿ ಅಮ್ಮನವರು ಎತ್ತಿದ ಕೈ ಅಂತಾನೆ ಅನ್ನಬಹುದು. ದೇಹದ ಯಾವ ಭಾಗದಲ್ಲಿ ನೋವಿದೆ ಅನ್ನುವುದನ್ನು ಗುರುತಿಸಿ ಭದ್ರಕಾಳಿ ಅಮ್ಮನವರೇ ಕ್ಷಣ ಮಾತ್ರದಲ್ಲಿ ನೋವು ನಿವಾರಣೆ ಮಾಡಿಕೊಡುತ್ತಿದ್ದಾಳೆ.
ನಮ್ಮದು ಚಂದ್ರಮೋಹನ್ ಅಂತ ಹೆಸರು, ನಮ್ಮದು ಬೆಂಗಳೂರು. ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಾವು ಬಂದಿದ್ದು. ನಮ್ಮದು ವ್ಯವಹಾರ ಸರಿಯಾಗಿ ನಡೀತಿರಲಿಲ್ಲ, ಅದಕ್ಕೆ ಅಮ್ಮ ಒಳ್ಳೇದು ಮಾಡ್ತಾರೆ ಅಂತ ಬಂದಿದ್ದೀವಿ. ನಮ್ಮದು ಬಿಸ್ನೆಸ್ ಸರಿಯಾಗಿ ನಡೀತಿರಲಿಲ್ಲ, ಅದಕ್ಕೋಸ್ಕರ ಅಮ್ಮ ನೋಡಿಬಿಟ್ಟು ಯೂಟ್ಯೂಬ್ನಲ್ಲಿ ಅಮ್ಮ ಒಳ್ಳೇದಾಗ್ಬೋದು ಅಲ್ಲಿಗೆ ಹೋದ್ರೆ ಅಂತೇಳಿ ಬಂದಿದ್ದೀವಿ. ಅದು ಅಮ್ಮ ಬರ್ದು ತೋರಿಸಿದ್ದಾರೆ. ಅದು ಅದು ಸಕ್ಸಸ್ ಆದಾಗ ನಮಗೆ ಏನಂತ ಹೇಳ್ತ ಹೇಳ್ಬೋದು.
ನಾನು ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಬಿಡದಿಯಿಂದ ಬಂದಿದ್ದೀನಿ. ನಾನು ಹೋದ ವಾರ ಮಾತ್ರ ಬಂದಿರೋದು. ನನಗೆ ಆಗಲೇ ನೈಂಟಿ ಪರ್ಸೆಂಟು ಒಂದು ಕೆಲಸ ಆಗಿದೆ. ಇನ್ನು ಉಳಿದು ಎಲ್ಲ ಕೆಲಸ ಆಗಿಬಿಟ್ರೆ ಇವಾಗ ಸ್ವಾಮಿಗೆ ತಾಯಿಗೆ ಇಪ್ಪತ್ತೊಂದು ಅಡಿದು ವಿಗ್ರಹ ಮಾಡಿಸ್ಕೊಡ್ತೀನಿ, ಸಿಮೆಂಟಿನ ವಿಗ್ರಹ ಮಾಡಿಸ್ಕೊಡ್ತೀನಿ. ನನ್ನ ಹೆಸರು ಜಯರಾಮ್ ಅಂದ್ಬಿಟ್ಟು. ನನಗೆ ಯಾವುದೂ ವ್ಯಾಪಾರ ಆಗ್ತಾ ಇರಲಿಲ್ಲ. ಆಗಲೇ ನಾಲ್ಕು ವರ್ಷದಿಂದ ಬೀದಿಗೆ ಬಂದುಬಿಟ್ಟಿದ್ದೀನಿ. ಏನು ಒಂದು ಕೈ ಎತ್ತುತ್ತಾ ಇರಲಿಲ್ಲ ವ್ಯಾಪಾರ. ಈಗ ಹೋದ ವಾರದಿಂದ ಜನಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಈಗ ಈಗಾಗಲೇ ಮೂರ್ನಾಲ್ಕು ಜನ ಬಂದು ಹೋಗಿದ್ದಾರೆ ನಮ್ಮ ವ್ಯವಹಾರಕ್ಕೆ. ಯಾವ ಊರು ನಿಮ್ಮದು? ನಮ್ಮದು ಮೇಗಳದೊಡ್ಡಿ ಅಂದ್ಬಿಟ್ಟು.
ನಾವು ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟ್ರು. ನಾವು ನೆಲಮಂಗಲದಿಂದ ಬಂದಿರೋದು. ನಮ್ಮ ಸಿದ್ಧಗಂಗಾ ಅಂತ ನಮ್ಮ ಹೆಸರು. ಇದು ನಮಗೆ ಐದನೇ ವಾರ ನಮಗೆ ತಾಯಿ ಬಂದು ಪೂಜೆ ಕೊಡಬೇಕು ಅಂತ ಹೇಳಿತ್ತು, ಕೊಟ್ಟಿದ್ದೀವಿ. ಅದರಿಂದ ನಮಗೆ ಒಂದು ಒಂದು ರೂಪಾಯಿನಲ್ಲಿ ಐವತ್ತು ಅರವತ್ತು ಭಾಗ ತೊಂದರೆ ಇಲ್ಲ, ಏನಾರ ಕ್ಲಿಯರ್ ಆಗಿದೆ. ನಮ್ಮ ಕೆಲಸ ಕಾರ್ಯಗಳೆಲ್ಲ ಸ್ವಲ್ಪ ತೊಂದರೆ ಆಗಿದ್ದು, ಏನೋ ತಾಯಿ ಬಂದು ಇದು ಮಾಡಿಕೊಟ್ಟಿದ್ದೀವಿ. ಈಗ ಇವತ್ತಿಗೆ ಐದು ವಾರದ ಮುಗೀತು. ಆ ಮನೆಗೆ ಒಂದು ಇದು ಕಟ್ ತಗೊಂಡೆ ಕಟ್ಟಿ ಇದು ಮಾಡಿಸಿ ಅಂತ ಹೇಳಿ ತಾಯಿ. ಅದರಿಂದ ತಾಯಿ ಬಗ್ಗೆ ಭಾಳ ಇದಿದೆ.
ನಮಸ್ತೆ, ನನ್ನ ಹೆಸರು ಸುನಿಲ್ ಅಂತ. ನಾನು ಮಂಡ್ಯ ಜಿಲ್ಲೆಯಿಂದ ಬಂದಿರೋದು. ನಾನಿಲ್ಲಿಗೆ ಯೂಟ್ಯೂಬಲ್ಲಿ ನೋಡಿ ಇದೇ ಮೊದಲನೇ ಸಲ ಬಂದಿರೋದು. ನನ್ನ ನಾನು ಬಂದಿರೋ ಇದಕ್ಕೆ ಸಮಸ್ಯೆಗಳು ಏನಕ್ಕೆ ಅಂದರೆ, ನಂದು ಮೂವಿಗಳು ಚೆನ್ನಾಗಾಗಲಿ ಅಂತ ನಾನು ಕೇಳ್ಕೊಳಕ್ಕೆ ಅಂತ ಬಂದಿದ್ದೀನಿ. ನಂದು ಒಂದು ನಾಲ್ಕು ಮೂವಿಗಳಾಗಿದೆ, ಅದು ಮುಂದಿನ ತಿಂಗಳೆಲ್ಲ ರಿಲೀಸಿಂಗ್ ಪ್ಲ್ಯಾನ್ ಇದೆ. ಸೊ ಅದೆಲ್ಲ ಒಳ್ಳೆಯದಾಗಿ ನನ್ನ ತಾಯಿ ಬೆಳೆಸಲಿ ಅಂತ ಕೇಳ್ಕೊಳಕ್ಕೆ ಬಂದಿದ್ದೀನಿ. ತುಂಬ ಖುಷಿ ಆಯಿತು. ಯೂಟ್ಯೂಬಲ್ಲಿ ನೋಡಿದ್ದು, ಈಗ ಬಂದು ಲೈವಲ್ಲೇ ನೋಡ್ತಾ ಇರೋದು. ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಗಲಿ ಆಗುತ್ತೆ, ನಂಬಿಕೆ ಇದೆ.
ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಅರಳಳ್ಳಿ ಗ್ರಾಮದವರು. ನಾವು ಯೂಟ್ಯೂಬ್ನಲ್ಲಿ ನೋಡ್ದೋ ನೋಡಿ ನಾವು ಮೊನ್ನೆ ಶುಕ್ರವಾರ ಬಂದಿದ್ದೆ ಅಲ್ಲಿಗೆ. ಶುಕ್ರವಾರ ಬಂದು ಇಲ್ಲಿ ಇದ್ರದ್ದು ತಾಳೆಗರಿ ಶಾಸ್ತ್ರ ಸಹ ಕೇಳ್ದೋ, ಗುರುಗಳು ಸಹ ಹೇಳಿದ್ರು. ಇವತ್ತು ತಡೆ ಹೊಡೆಯೋ ಒಂದು ಮೂಮೆಂಟ್ಸು ಇವತ್ತು ಹೇಳಿದರು. ಅದಕ್ಕೆ ಒಳ್ಳೆಯದಾಗುತ್ತೆ ಅಂತ ಬಿಟ್ಟು ತಡೆ ಹೊಡ್ಸೋಕ್ಕೂ ಬಂದೋ. ದೇವತೆ ನೋಡ್ದೋ. ನಾವು ನೋಡಿದ ಮಟ್ಟದಲ್ಲಿ ಈ ಥರ ತಡೆನ ನಾನು ಇದುವರೆಗೂ ಎಲ್ಲೂ ನೋಡಿಲ್ಲ. ಇದೇ ಫಸ್ಟ್ ನೋಡಿರೋದು ಈ ಥರ ತಡೆ ಹೊಡೆಯೋದು. ಮಾಮೂಲಿ ತಡೆ ಹೊಡಿತಾರೆ, ಮಾಮೂಲಿ ಇದು ಮಾಡಿ ಕಳ್ಕಿಸ್ತಾರೆ. ಆದರೆ ದೇವ್ರು ತಂದೆ ತಡೆ ಹೊಡ್ಸೋದು ಇದೇ ಮೊದಲನೇ ಸಾರಿ ನೋಡಿದ್ದು. ದೇವ್ರ ಆಶೀರ್ವಾದ ನಮ್ಮ ಮೇಲಿರಲಿ, ದೇವರು ನಮಗೆಲ್ಲ ಒಳ್ಳೇದು ಮಾಡಲಿ, ಬರೋ ಜನಕ್ಕೂ ಒಳ್ಳೇದು ಮಾಡಲಿ. ಹಾಂ, ನಾನು ನಮಗೆ ಹೇಳಿದ್ದು ಅದೇ ಥರ ಹೇಳಿದ್ರು. ನಾನು ಏನು ನನ್ನ ಮನಸ್ಸಲ್ಲಿ ಏನಿತ್ತು ಅದೇ ಹೇಳಿದ್ರು. ನನ್ನ ಮಗನಿಗೂ ಸುನೀಲ್ ಕುಮಾರ್ ಅಂತ ಅವರು ಚಿತ್ರನಟರು, ಅವ್ರೂ ನಾಲ್ಕು ಫಿಲಮಲ್ಲಿ ಮಾಡಿದ್ದಾರೆ ಹೀರೋ ಆಗೇನೆ. ಅವ್ರಿಗೆ ತಳೆಗರಿಗೆ ನೋಡಿದಾಗ ಆ ತಳೆಗರಿಗೆ ನೋಡಿದ್ದು ಸಹ ಅವ್ರಿಗೆ ಕರೆಕ್ಟಾಗಿ ಹೇಳಿದ್ರು ಅದನ್ನು. ಆ ಥರ ನಮ್ಮ ಇಲ್ಲಿ ಬಂದಾಗ ನಾವು ಕೇಳಿದೆಲ್ಲ ಒಳ್ಳೇದೇ ಆಗಿದೆ, ಏನು ತೊಂದರೆ ಇಲ್ಲ. ಅದು ನೋಡಿ ಖುಷಿ ಆಯಿತು. ನಾವು ತಿರ್ಗಾ ಅದನ್ನು ದೇವ್ರ ಆಶೀರ್ವಾದದಿಂದ ಒಳ್ಳೇದಾಗಲಿ ಅಂತಲೇ ತಿರ್ಗಾ ಬಂದಿದ್ದೀವಿ. ಆ ದೇವತೆ ನಮ್ಗೆ ಒಳ್ಳೇದು ಮಾಡಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.